ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗರುಡನು ಬೇಡರನ್ನು ನುಂಗುವಾಗ ಒಬ್ಬ ಬೇಡತಿಯ ಸಹವಾಸದಿಂದ ಕೆಟ್ಟು ಹೋದ ಬ್ರಾಹ್ಮಣನೊಬ್ಬನು ಗರುಡನ ಕಂಠದಲ್ಲಿ ಸಿಕ್ಕಿ ದಹಿಸಿದಂತಾಗಲು ಗರುಡನು ಅವನನ್ನು ರಕ್ಷಿಸಿದುದು. ಗರುಡ ಕಶ್ಯಪರ ಸಂವಾದವು, ಗಜ ಕಚ್ಛಪ ವೃತ್ತಾಂತವು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹರ್ಷಿಗಳೇ, ಕೇಳಿರಿ. ಹೀಗೆ ಗರುಡನು ಬೇಡರನ್ನು ನುಂಗಿದಾಗ ಅವನ ಕಂಠದಲ್ಲಿ ಉರಿಯುವ ಕೊಳ್ಳಿಯಿಂದ ತಿವಿದಂತಾಯಿತು. ಆಗ ಅವನಿಗೆ ತಾಯಿಯ ಮಾತು ನೆನಪಿಗೆ ಬಂದಿತು. ಆ ಬೇಡರ ಗುಂಪಿನಲ್ಲಿ ಬ್ರಾಹ್ಮಣನೊಬ್ಬನು ತನ್ನ ಪತ್ನಿಯಾದ ಬೇಡತಿಯೊಡನೆ ಸಿಕ್ಕಿಬಿದ್ದಿದ್ದನು. ಆಗ ಗರುಡನು ಅದರ ಸೂಚನೆಯನ್ನು ಕಂಡುಕೊಂಡು, ಓ ಬ್ರಾಹ್ಮಣ, ಬಾಯನ್ನು ತೆರೆಯುವೆನು, ಬೇಗನೆ ಹೊರಕ್ಕೆ ಬಂದು ಬಿಡು. ನೀನು ಪಾಪ ಕಾರ್ಯಗಳಲ್ಲಿ ನಿರತನಾಗಿದ್ದರೂ ಬ್ರಾಹ್ಮಣನನ್ನು ಕೊಲ್ಲಬಾರದೆಂದು ನನ್ನ ತಾಯಿಯು ಹೇಳಿರುವಳು ಎಂದನು. ಈ ಮಾತನ್ನು ಕೇಳಿ ಒಳಗಿದ್ದ ಬ್ರಾಹ್ಮಣನು, ನನ್ನ ಪ್ರಿಯೆಯಾದ ಬೇಡತಿಯು ನನ್ನೊಡನೆ ತಪ್ಪಿಸಿಕೊಂಡು ಬರಲಿ, ಅದಕ್ಕೆ ನೀನು ಅವಕಾಶವನ್ನು ಕೊಡಬೇಕು ಎಂದನು. ಆಗ ಗರುಡನು, ಸರಿ, ಹಾಗೆಯೇ ಆಗಲಿ, ನೀನು ಆ ಬೇಡತಿಯನ್ನು ಹಿಡಿದುಕೊಂಡು ಬೇಗನೆ ಹೊರಕ್ಕೆ ಬಂದು ಬಿಡು, ಅನ್ಯಾಯವಾಗಿ ನನ್ನ ಜಠರಾಗ್ನಿಯಲ್ಲಿ ಬೆಂದು ಸಾಯಬೇಡ ಎಂದನು. ಕೂಡಲೇ ಆ ಬ್ರಾಹ್ಮಣನು ತನ್ನ ಪತ್ನಿಯೊಡನೆ ಆ ಗರುಡನ ಬಾಯಿಂದ ಹೊರಗೆ ಬಂದು ಗರುಡನನ್ನು ಹರಸಿ ಆ ಬೇಡತಿಯನ್ನು ಕರೆದುಕೊಂಡು ತನ್ನ ಇಚ್ಛೆಯಂತೆ ಹೊರಟು ಹೋದನು. ಒಡನೆಯೇ ಗರುಡನು ತನ್ನ ರೆಕ್ಕೆಗಳನ್ನು ಬಿಚ್ಚಿಕೊಂಡು ಆಕಾಶದಲ್ಲಿ ಹಾರಿ ಹೋಗುತ್ತಿರುವಾಗ ತನ್ನ ತಂದೆಯಾದ ಕಶ್ಯಪನನ್ನು ಕಂಡು ತನ್ನ ವೃತ್ತಾಂತವನ್ನೆಲ್ಲ ಅವನಿಗೆ ತಿಳಿಸಿದನು. ಆಮೇಲೆ ಕಶ್ಯಪನು, ಕುಮಾರ, ನಿನಗೂ ನಿನ್ನಣ್ಣನಿಗೂ ತಾಯಿಗೂ ಕುಶಲವಷ್ಟೇ. ಮುಖ್ಯವಾಗಿ ನಿನಗೆ ಬೇಕಾದಷ್ಟು ಆಹಾರವು ಮನುಷ್ಯ ಲೋಕದಲ್ಲಿ ದೊರೆಯುತ್ತಿರುವುದೇ. ಇಷ್ಟು ವೇಗದಿಂದ ನೀನು ಎಲ್ಲಿಗೆ ಹೋಗುತ್ತಿರುವೆ ಹೇಳು ಎಂದನು. ಅದಕ್ಕೆ ಆ ಗರುಡನು, ಓ ಜನಕ, ನಮ್ಮೆಲ್ಲರಿಗೂ ಕುಶಲವು. ತಾಯಿಯು ನಾನು ನನ್ನಣ್ಣನು ಕುಶಲದಿಂದಿರುವೆವು. ಆದರೆ ನನಗೆ ಮಾತ್ರ ಭೋಜನದಲ್ಲಿ ಸೌಖ್ಯವಿಲ್ಲ. ನನಗೆ ಬೇಕಾದಷ್ಟು ಆಹಾರವು ಮಾತ್ರ ದೊರೆಯುವ ಹಾಗಿಲ್ಲ. ಈಗ ಅಮೃತವನ್ನು ತಂದುಕೊಡಬೇಕೆಂದು ಸರ್ಪಗಳು ಪ್ರೇರಿಸಿರುವವು. ನನ್ನ ತಾಯಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಅಮೃತವನ್ನು ತರಲು ನಾನು ಹೋಗುತ್ತಿರುವೆನು. ನಾನು ಹೊರಡುವಾಗ ನನಗೆ ಆಹಾರವನ್ನು ಕೊಡೆಂದು ನನ್ನ ತಾಯಿಯನ್ನು ಕೇಳಲು ಸಮುದ್ರ ಮಧ್ಯದಲ್ಲಿರುವ ನಿಷಾದರನ್ನು ಭಕ್ಷಿಸುವ ಹಾಗೆ ತಾಯಿಯು ಹೇಳಿದಳು. ಅದರಂತೆ ನಾನು ಸಾವಿರಾರು ಮಂದಿ ಬೇಡರನ್ನು ಭಕ್ಷಿಸಿಯೂ ನನ್ನ ಹಸಿವು ಅಡಗಲಿಲ್ಲ.
ಬೇರೆ ಯಾವುದನ್ನು ಭಕ್ಷಿಸಿದರೆ ಅಮೃತವನ್ನು ತರುವುದಕ್ಕೆ ನನಗೆ ಶಕ್ತಿಯುಂಟಾಗುವುದು? ಅಂತಹ ಬೇರೆ ಯಾವುದಾದರೂ ಆಹಾರವನ್ನು ತೋರಿಸಿಕೊಡು. ನನ್ನ ಹಸಿವು ಬಾಯಾರಿಕೆಗಳೆರಡೂ ತೀರುವ ಹಾಗೆ ಮಾಡು ಎಂದನು. ಅದಕ್ಕೆ ಆ ಕಶ್ಯಪನು, ಕುಮಾರ, ಅದು ಅಲ್ಲಿ ಪವಿತ್ರವಾದ ಸರೋವರವೊಂದಿರುವುದು ನೋಡು. ಅದರ ಪವಿತ್ರತೆಯು ದೇವಲೋಕದಲ್ಲಿಯೂ ಪ್ರಖ್ಯಾತಿಗೊಂಡಿರುವುದು. ಅದರಲ್ಲಿ ಒಂದು ದೊಡ್ಡ ಆನೆಯು ಪೂರ್ವಜನ್ಮದಲ್ಲಿ ತನಗೆ ಜ್ಯೇಷ್ಠ ಸಹೋದರನಾಗಿದ್ದ ಒಂದು ಆಮೆಯೊಡನೆ ಯಾವಾಗಲೂ ಜಗಳವಾಡುತ್ತಾ ಅದನ್ನು ತಲೆ ಕೆಳಗಾಗಿ ಹಿಡಿದು ಎಳೆದಾಡುತ್ತಿರುವುದು. ಅವೆರಡಕ್ಕೂ ಪೂರ್ವಜನ್ಮದಲ್ಲಿ ವಿರೋಧವುಂಟಾದುದಕ್ಕೆ ಕಾರಣವನ್ನು, ಅವೆರಡರ ಶರೀರದ ಪ್ರಮಾಣವೆಷ್ಟೆಂಬುದನ್ನು ತಿಳಿಸುವೆನು ಕೇಳು. ಆ ಕಥೆಯು ವೈರಾಗ್ಯವನ್ನು ಹುಟ್ಟಿಸತಕ್ಕದು. ನಿನಗೆ ಕ್ಷೇಮವಾಗಲಿ. ಪೂರ್ವದಲ್ಲಿ ಬಹಳ ಕೋಪ ಸ್ವಭಾವವುಳ್ಳ ವಿಭಾವಸುವೆಂಬ ಮಹರ್ಷಿಯಿದ್ದನು. ಅವನಿಗೆ ಸುಪ್ರತೀಕನೆಂಬ ತಮ್ಮನೊಬ್ಬನಿದ್ದನು. ಅವನು ಮಹಾತಪಸ್ವಿ. ಆದರೆ ಆ ಸುಪ್ರತೀಕನಿಗೆ ತಂದೆಯ ಸ್ವತ್ತನ್ನು ಅಣ್ಣ ತಮ್ಮಂದಿರಾದ ತಮ್ಮಲ್ಲಿ ಹಂಚಿಕೊಳ್ಳಬೇಕೆಂಬ ಅಭಿಲಾಷೆ ಹುಟ್ಟಿತು. ಅವನು ತನ್ನ ಅಣ್ಣನೊಡನೆ ಒಂದಾಗಿರಲು ಇಷ್ಟಪಡದೆ ಆಸ್ತಿಯನ್ನು ವಿಭಾಗಿಸುವುದಕ್ಕಾಗಿಯೇ ನಿರ್ಬಂಧಿಸುತ್ತಿದ್ದನು. ಅಣ್ಣನಾದ ವಿಭಾವಸುವಾದರೂ ಆಗಾಗ ತಮ್ಮನನ್ನು ಮೃದು ವಾಕ್ಯಗಳಿಂದ ಸಮಾಧಾನಗೊಳಿಸುತ್ತಾ, ಸಹೋದರ, ಆಸ್ತಿಯ ವಿಭಾಗದಲ್ಲಿ ಅನೇಕ ದೋಷಗಳುಂಟು. ಅಜ್ಞತೆಯಿಂದ ಕೆಲವರು ಆಸ್ತಿಯನ್ನು ವಿಭಾಗ ಮಾಡಬೇಕೆಂದು ನಿರ್ಬಂಧಿಸುವರು. ಹಣವನ್ನು ವಿಭಾಗಿಸಿಕೊಂಡು ಹೋದ ಮೇಲೆ ಸಹೋದರರಿಗೆ ಮೊದಲಿದ್ದ ಸಹೋದರ ವಾತ್ಸಲ್ಯವು ತಪ್ಪಿ ಹೋಗುವುದು. ಆ ಹಣದಲ್ಲಿಯೇ ಮೋಹವು ಹೆಚ್ಚಿ ಒಬ್ಬರನ್ನೊಬ್ಬರು ಲಕ್ಷ್ಯ ಮಾಡುವುದಿಲ್ಲ. ಅವರು ಯಾವಾಗಲೂ ಸ್ವಾರ್ಥಪರರಾಗಿ ತಮ್ಮ ತಮ್ಮ ಹಣವನ್ನು ಇಟ್ಟುಕೊಂಡು ಬೇರೆ ಬೇರೆಯಾಗಿಯೇ ಇದ್ದು ಬಿಡುವರು. ಅಣ್ಣ ತಮ್ಮಂದಿರಲ್ಲಿ ಈ ಒಗ್ಗಟ್ಟು ತಪ್ಪಿದಾಗ ಇಂತಹ ಸಮಯವನ್ನೇ ಕಾದಿರತಕ್ಕ ವಿರೋಧಿಗಳು ಮಿತ್ರರಂತೆ ಸೇರಿ ಅವರಲ್ಲಿ ಭೇದ ಬುದ್ಧಿಯನ್ನು ಹೆಚ್ಚಿಸುವರು. ಬೇರೆ ಕೆಲವರು ಇದೇ ಸಮಯವನ್ನು ನೋಡಿ ಮೇಲೆ ಬೀಳುವರು. ಕೆಲವರು ಇವರ ಹಣವನ್ನು ಕಿತ್ತು ತಿನ್ನುವುದಕ್ಕಾಗಿ ಯತ್ನಿಸುವರು. ಆದುದರಿಂದ ಅನ್ಯೋನ್ಯ ಭೇದ ಬುದ್ಧಿಯುಳ್ಳ ಸಹೋದರರು ಶೀಘ್ರದಲ್ಲಿಯೇ ದೊಡ್ಡ ನಷ್ಟಕ್ಕೆ ಈಡಾಗುವರು. ಆದುದರಿಂದ ಓ ಸಹೋದರ, ಒಡಹುಟ್ಟಿದವರು ಮನೆಯಲ್ಲಿ ತಮ್ಮ ಹಿರಿಯರ ಮಾತಿಗೆ ಕಟ್ಟುಪಟ್ಟಿರಬೇಕು. ಒಬ್ಬರಲ್ಲಿ ಒಬ್ಬರು ಸಂದೇಹ ಪಡಬಾರದು. ಆಸ್ತಿಯನ್ನು ವಿಭಾಗ ಮಾಡಿಕೊಳ್ಳಲು ಬಾರದು. ಯೋಗ್ಯರಾದವರು ಈ ಕಾರ್ಯವನ್ನು ಶ್ಲಾಘಿಸಲಾರರು ಎಂದನು. ಎಷ್ಟು ಹೇಳಿದರೇನು, ಸುಪ್ರತೀಕನು ವಿಭಾಗಕ್ಕಾಗಿಯೇ ನಿರ್ಬಂಧಿಸುತ್ತಿದ್ದನು. ಹೀಗೆ ಮೇಲೆ ಮೇಲೆ ನಿರ್ಬಂಧಿಸುತ್ತಿದ್ದುದರಿಂದ ಅಣ್ಣನಿಗೆ ಬಹಳ ಕೋಪವುಂಟಾಯಿತು. ಆಗ ಅವನು, ಸುಪ್ರತೀಕ, ನೀನು ಆಸ್ತಿಯ ವಿಭಾಗಕ್ಕಾಗಿಯೇ ನಿರ್ಬಂಧಿಸುತ್ತಿರುವೆ. ನಿನ್ನನ್ನು ನಿವಾರಿಸುವುದು ಸಾಧ್ಯವಿಲ್ಲದಿದೆ. ಮದಾಂಧನಾದ ನೀನು ಆನೆಯ ಜನ್ಮವನ್ನು ಹೊಂದು ಎಂದು ಶಪಿಸಿದನು. ಆಗ ಸುಪ್ರತೀಕನು ಕೋಪಗೊಂಡು ನೀನು ಜಲಚರವಾದ ಆಮೆಯ ರೂಪವನ್ನು ಹೊಂದು ಎಂದು ಪ್ರತಿಶಾಪವನ್ನು ಕೊಟ್ಟನು. ಹೀಗೆ ಅಣ್ಣ ತಮ್ಮಂದಿರಿಬ್ಬರು ಹಣಕ್ಕಾಗಿ ಬುದ್ಧಿಗೆಟ್ಟು ಒಬ್ಬರನ್ನೊಬ್ಬರು ಶಪಿಸಿಕೊಂಡು ಒಬ್ಬರು ಆಮೆಯಾಗಿಯೂ ಆನೆಯಾಗಿಯೂ ಇಬ್ಬರು ಆಮೆಯಾಗಿಯೂ ಆನೆಯಾಗಿಯೂ ಹುಟ್ಟಿದರು. ಅವರ ಕೋಪವು ಜನ್ಮಾಂತರದಲ್ಲಿಯೂ ಅವರನ್ನು ಬೆನ್ನಟ್ಟಿ ಬಂದುದರಿಂದ ತಮ್ಮ ತಿರಿಯ ಜನ್ಮದಲ್ಲಿಯೂ ಅವರು ಅನ್ಯೋನ್ಯ ದ್ವೇಷವನ್ನು ಬಿಡಲಿಲ್ಲ. ಇಬ್ಬರು ಆಕಾರದಲ್ಲಿಯೂ ಬಲದಲ್ಲಿಯೂ ಕೊಬ್ಬಿ ಈ ಸರೋವರದಲ್ಲಿ ಈಗಲೂ ಜಗಳ ಮಾಡುತ್ತಿರುವರು. ಅದು ಅವೆರಡರಲ್ಲಿ ಒಂದಾದ ಮಹಾಗಜವು ಗರ್ಜಿಸುತ್ತಾ ಮೇಲೇಳುವುದನ್ನು ನೋಡು. ಅದರ ಗರ್ಜನೆಯನ್ನು ಕೇಳಿ ಕೋಪಗೊಂಡು ಮಹಾಕಾಯವುಳ್ಳ ಆಮೆಯು ಕೂಡ ತನ್ನ ಕೈಯಾಟದಿಂದ ಕೊಳವನ್ನೆಲ್ಲ ಕಲಕುತ್ತಾ ಮೇಲೆ ಬೀಳುವುದನ್ನು ನೋಡು. ಮಹಾವೀರ್ಯವುಳ್ಳ ಆನೆಯು ಆಮೆಯನ್ನು ಕಂಡೊಡನೆ ಸೊಂಡಿಲನ್ನಾಡಿಸುತ್ತಾ ಅನೇಕ ಮತ್ಸ್ಯಗಳಿಂದ ತುಂಬಿದ ಆ ಸರೋವರವನ್ನೆಲ್ಲ ದಂತಗಳಿಂದಲೂ ಸೊಂಡಿಲಿನಿಂದಲೂ ಬಾಲದಿಂದಲೂ ಪಾದಾಹತೆಯಿಂದಲೂ ಅಪ್ಪಳಿಸಿ ಕೋಪದಿಂದ ನೀರಿಗಿಳಿಯುತ್ತಿರುವುದನ್ನು ನೋಡು. ಮಹಾಬಲವುಳ್ಳ ಆಮೆಯು ಕೊಳದಿಂದ ತಲೆಯನ್ನೆತ್ತಿಕೊಂಡು ಯುದ್ಧಕ್ಕೆ ಎದುರಾಗುತ್ತಿರುವುದು. ಆ ಆನೆಯು 6 ಯೋಜನಗಳ ಎತ್ತರವಾಗಿಯೂ ಅದಕ್ಕೆ 2ರಷ್ಟು ಉದ್ದವಾಗಿಯೂ ಇರುವುದು. ಆ ಆಮೆಯ ದೇಹವು 3 ಯೋಜನದಷ್ಟು ಎತ್ತರವಾಗಿ 10 ಯೋಜನಗಳ ಸುತ್ತಳತೆಯುಳ್ಳದ್ದು. ಅವೆರಡು ಯುದ್ಧ ಮದವುಳ್ಳವುಗಳು, ಒಂದನ್ನೊಂದು ಕೊಲ್ಲಬೇಕೆಂದೇ ಹಠದಿಂದಿರುವವು. ಕುಮಾರ, ನೀನು ಮಹಾಮೇಘಗಳಂತಿರುವ ಅವೆರಡನ್ನು ಭಕ್ಷಿಸಿಬಿಡು. ಆಮೇಲೆ ಸುಖವಾಗಿ ಅಮೃತವನ್ನು ತರುವುದಕ್ಕಾಗಿ ಹೋಗು. ದೊಡ್ಡ ಬೆಟ್ಟದಂತೆ ಭಯಂಕರ ಆಕಾರವುಳ್ಳ ಆನೆಯನ್ನು ಭಕ್ಷಿಸಿ ನಿನ್ನ ಹಸಿವನ್ನು ತೀರಿಸಿಕೋ ಎಂದನು. ಕಶ್ಯಪನು ಹೀಗೆಂದು ಹೇಳಿ ಅವನಿಗೆ ಮಂಗಳಾಶೀರ್ವಾದಗಳನ್ನು ನಡೆಸಿ, ಕುಮಾರ, ದೇವತೆಗಳೊಡನೆ ಯುದ್ಧದಲ್ಲಿ ನಿನಗೆ ಕ್ಷೇಮವಾಗಲಿ. ಪೂರ್ಣ ಕುಂಭಗಳು, ಬ್ರಾಹ್ಮಣಾಶೀರ್ವಾದಗಳು, ಗೋವುಗಳು, ಇನ್ನೂ ಕ್ಷೇಮಕರಗಳಾದ ಮಂಗಳಗಳೆಲ್ಲ ನಿನಗೆ ಒದಗಿ ಬರಲಿ. ವತ್ಸ, ನೀನು ದೇವತೆಗಳೊಡನೆ ಯುದ್ಧ ಮಾಡುವಾಗ ಋಕ್ಕು ಮೊದಲಾದ ಚತುರ್ವೇದಗಳು, ಪಾಪ ನಿವಾರಕಗಳಾದ ಹೋಮ ದ್ರವ್ಯಗಳು, ಸಕಲ ಮಂತ್ರಗಳು ನಿನಗೆ ಬಲವನ್ನು ಹೆಚ್ಚಿಸಲಿ ಎಂದು ಮಂಗಳಾಶೀರ್ವಾದಗಳನ್ನು ಮಾಡಿದನು. ಹೀಗೆ ತಂದೆಯಿಂದ ಅಜ್ಞಪ್ತನಾದ ಗರುಡನು ಒಡನೆಯೇ ಅನೇಕ ಪಕ್ಷಿಗಳಿಗೆ ಆಶ್ರಯವಾಗಿ ಶುದ್ಧ ಜಲವುಳ್ಳ ಸರೋವರವನ್ನು ದೃಷ್ಟಿಸಿ ನೋಡಿ ಭಯಂಕರ ವೇಗದಿಂದ ಅದರಲ್ಲಿ ಪ್ರವೇಶಿಸಿ ಒಂದು ನಖದಿಂದ ಆನೆಯನ್ನು ಮತ್ತೊಂದು ನಖದಿಂದ ಆಮೆಯನ್ನು ಚುಚ್ಚಿ, ಅಂದರೆ 2 ಉಗುರುಗಳಿಂದ ಆನೆಯನ್ನು ಆಮೆಯನ್ನು ಚುಚ್ಚಿ ಮೇಲಕ್ಕೆತ್ತಿಕೊಂಡು ಆಕಾಶಕ್ಕೆ ಹಾರಿಬಿಟ್ಟನು. ಆಮೇಲೆ ಅವನು ಲಂಬವೆಂಬ ಒಂದು ತೀರ್ಥದ ಬಳಿಗೆ ಬಂದು ಅಲ್ಲಿದ್ದ ಕೆಲವು ದಿವ್ಯ ವೃಕ್ಷಗಳ, ಅಂದರೆ ಅಲ್ಲಿದ್ದ ಕೆಲವು ಕಲ್ಪವೃಕ್ಷಗಳ ಬಳಿಗೆ ಬಂದನು.
ಅವನು ಅಲ್ಲಿಗೆ ಬಂದಾಗ ಅವನ ರೆಕ್ಕೆಗಳ ಗಾಳಿಯ ವೇಗದಿಂದ ಸುವರ್ಣಮಯಗಳಾದ ಆ ವೃಕ್ಷಗಳೆಲ್ಲವೂ ತಮಗೆ ಉಳಿಗಾಲವಿಲ್ಲವೆಂದು ಭಯದಿಂದ ನಡುಗುವಂತಾದವು. ಕೇಳಿದ ಕೋರಿಕೆಗಳನ್ನೆಲ್ಲ ಕೊಡತಕ್ಕ ಆ ವೃಕ್ಷಗಳ ಸ್ಥಿತಿಯನ್ನು ನೋಡಿ ಗರುಡನು ಅವುಗಳಿಗೇನೂ ಅಪಾಯವಾಗಬಾರದೆಂದು ಅಲ್ಲಿಂದ ಹೊರಟು ಬಿಟ್ಟನು. ಸುವರ್ಣ ಫಲಗಳಿಂದಲೂ ವೈಡೂರ್ಯ ಶಾಖೆಗಳಿಂದಲೂ ಪ್ರಕಾಶಿಸುವ ಮತ್ತು ಸುತ್ತಲೂ ಸಮುದ್ರ ಜಲದಿಂದ ಆವೃತವಾದ ಬೇರೆ ಕೆಲವು ಮಹಾವೃಕ್ಷಗಳನ್ನು ಕಂಡು ಅಲ್ಲಿಗೆ ಬಂದನು. ಅವುಗಳ ನಡುವೆ ಒಂದಾನೊಂದು ಆಲದ ಮರವು ಕಾಣಿಸಿತು. ಅದು ಅನೇಕ ಶಾಖೆಗಳಿಂದ 1000 ಯೋಜನಗಳ ವಿಸ್ತಾರಕ್ಕೆ ಹರಡಿ ಅನೇಕ ಪಕ್ಷಿಗಳಿಗೆ ಆಶ್ರಯವಾಗಿ ಒಳ್ಳೆ ಸುಖ ಛಾಯೆಯುಳ್ಳ ಆ ಮರದ ಸಮೀಪಕ್ಕೆ ಹಾರಿ ಬಂದನು. ಮನೋವೇಗದಿಂದ ತನ್ನಲ್ಲಿಗೆ ಬಂದ ಪಕ್ಷಿರಾಜನನ್ನು ಕಂಡು ಸಂತೋಷದಿಂದ ಆ ವೃಕ್ಷವು, ಓ ಪತಗೇಶ್ವರ, ಇದು ಈ ನನ್ನ ಶಾಖೆಯು 100 ಯೋಜನಗಳ ವಿಸ್ತಾರಕ್ಕೆ ಹರಡಿದೆ. ನೀನು ಇದರ ಮೇಲೆ ಸುಖವಾಗಿ ಕುಳಿತು ನೀನು ತಂದಿರುವ ಆಹಾರಗಳನ್ನು, ಅಂದರೆ ಆ ಗಜ ಕಚ್ಚಪಗಳನ್ನು ಭಕ್ಷಿಸಬಹುದು ಎಂದಿತು. ಒಡನೆಯೇ ಗರುಡನು ಉತ್ಸಾಹದಿಂದ ಆ ಕೊಂಬೆಯ ಮೇಲೆ ಕುಳಿತೊಡನೆ ಅನೇಕ ಪಕ್ಷಿಗಳಿಗೆ ಆಶ್ರಯವಾಗಿ ಹಸುರೆಲೆಗಳಿಂದ ದಟ್ಟವಾಗಿ ತುಂಬಿದ್ದ ಆ ದೊಡ್ಡ ಶಾಖೆಯು ಲಟಲಟನೆ ಮುರಿದು ಹೋಯಿತು. ಇದು 29ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.